ತುಂಬ ಜನ ಕೇಳೋದು, ಈ ರೀತಿ ಎಲ್ಲ ವರ್ಕೌಟ್ ಮಾಡ್ತಾ ಇದ್ದಾರಲ್ಲ ವಿಜಯ ರಾಘವೇಂದ್ರ ಅವರ ಮಗ Shourya, ಏನಾದರೂ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾರಾ ಅಂತ. ಖಂಡಿತ ಎಂಟ್ರಿ ಕೊಡ್ತಾರೆ, ಬಟ್ ಸದ್ಯಕ್ಕಿಲ್ಲ. ಅವರ ವ್ಯಾಸಂಗ ಆಗಿರ್ಬೋದು ಎಲ್ಲವೂ ಕೂಡ ಮುಗಿಬೇಕು. ಜೊತೆಗೆ ಕನಿಷ್ಠ ಪಕ್ಷ ಒಂದು 23ರಿಂದ 25 ವರ್ಷ ಏಜ್ ಆಗಬೇಕು. ಸೊ ಅವಾಗ ಎಂಟ್ರಿ ಕೊಡುವಂಥ ಸಾಧ್ಯತೆ ಇದೆ. ಈಗ ಸದ್ಯಕ್ಕೆ PUC ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ ವಿಜಯ ರಾಘವೇಂದ್ರ ಅವರ ಮಗ. ಸೊ ಇನ್ನೂ ಕೂಡ ಬಹಳಷ್ಟು ಟೈಮ್ ಇದೆ. ಅದಕ್ಕೋಸ್ಕರ ಈಗಲಿಂದಾನೇ ತರಬೇತಿ, ಫೈಟ್ ಕ್ಲಾಸ್ ಆಗಿರ್ಬೋದು, ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಕ್ಲಾಸ್ ಆಗಿರ್ಬೋದು, ಮತ್ತು ಈ ರೀತಿ ಜಿಮ್ ಟ್ರೈನಿಂಗ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಸಖತ್ತಾಗಿ ಒಂದು ಬಾಡಿ ಶೇಪ್ ಇದೆ. ವಿಜಯ ರಾಘವೇಂದ್ರ ಅವರಿಗಂತೂ ತುಂಬಾ ಖುಷಿ ಇದೆ ಮಗ ಶೌರ್ಯನ ಒಂದು ಬಾಡಿಯನ್ನು ನೋಡಿ. ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಸ್ಟನ್ನಿಂಗ್ ಅನಿಸುತ್ತೆ, ಯಾವ ರೀತಿ ಬಾಡಿ ಫಿಟ್ ಆ್ಯಂಡ್ ಮೈಂಟೈನ್ ಮಾಡಿದ್ದಾನೆ ಅಂತ. ಮತ್ತು ಚಿಕ್ಕಪ್ಪ ಶ್ರೀಮುರಳಿ ಇದ್ದಾರಲ್ಲ, ಸೊ ಅವ್ರಿಗೂ ಕೂಡ ಖುಷಿ. ಯಾಕೆಂದರೆ ಶ್ರೀಮುರಳಿ ಅವರ ಬಾಡಿ ಕೂಡ ಬಹಳಷ್ಟು ಚೆನ್ನಾಗಿದೆ. ವಿಜಯ ರಾಘವೇಂದ್ರ ಅವರು ಕೂಡ ನಾರ್ಮಲ್ ವರ್ಕೌಟ್ ಮಾಡ್ತಾರೆ, ಬಟ್ ಬಾಡಿ ಬಿಲ್ಡಿಂಗ್ ರೀತಿಯೆಲ್ಲ ಒಂದು ಕಟ್ಸ್ ಅಂತೇನೂ ಕೂಡ ಇಲ್ಲ. ಬಟ್ ಶೌರ್ಯನಿಗೆ ಇದೆ. ಮತ್ತು ಶ್ರೀಮುರಳಿ ಅವ್ರಿಗೂ ಕೂಡ ತಕ್ಕ ಮಟ್ಟಿಗೆ.